ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ರೀಡಿಂಗಿಂತ ಮುಂಚಿತವಾಗಿ ನಿಮ್ಮೆಲ್ಲರಿಗೂ ಇರುವಂತಹ ಪ್ರಶ್ನೆ, ಯಾಕೆ ವಿಡಿಯೋಸ್ಗಳನ್ನು ಬಿಟ್ಟು ಬಿಟ್ಟು ಗ್ಯಾಪ್, ಬಹಳ ದೊಡ್ಡ ಗ್ಯಾಪ್ಗಳನ್ನು ತಗೊಂಡು ತಗೊಂಡು ವಿಡಿಯೋಸನ್ನು ಯಾಕೆ ಹಾಕ್ತಾ ಇದ್ದೀರಾ ಅಂತ ನೀವು ಕೇಳ್ತಾ ಇರಬಹುದು. ಸೊ ಹೆಲ್ತಿನಲ್ಲಿ ಬಹಳಷ್ಟು ವೇರಿಯೇಷನ್ಗಳು ತುಂಬ ಆಗ್ತಾ ಇರೋದ್ರಿಂದ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರವಾಗಿ ಗ್ಯಾಪನ್ನು ತಗೋತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಹೆಲ್ತ್ ಇಶ್ಯೂಸ್ಗಳು ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ರೆಸ್ಟಿನ ಅವಶ್ಯಕತೆಗೋಸ್ಕರವಾಗಿ ನಾನು ವಿಡಿಯೋಸ್ಗಳನ್ನು ತುಂಬ ತಡವಾಗಿ ಹಾಕ್ತಾ ಇದ್ದೀನಿ. ಸೊ ವಿಡಿಯೋಸ್ಗಳು ಬರೋದೇ ಇಲ್ಲ ಅನ್ನೋದಲ್ಲ. ಓಕೆ, ಸೊ ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅನ್ನೋದಾದರೆ, ಈ ವಾರಕ್ಕೆ ಪ್ರೀತಿ ವಿಚಾರದಲ್ಲಿ ಯಾವ ಕೆಲವು ಸನ್ನಿವೇಶಗಳನ್ನು ಎದುರಿಸಬೇಕಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ನಾನಿಲ್ಲಿ ಪ್ರೀತಿ ವಿಚಾರದಲ್ಲಿ ಯಾವ ಕೆಲವು ಸಿಚುಯೇಷನ್ಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದಕ್ಕೆ ನಾನು ಸಿಚುಯೇಷನ್ ಲವ್ ಒರಾಕಲ್ ಡಕ್ಕಿನ ಮೂಲಕವೇ ನಾನು ರೀಡಿಂಗನ್ನು ತಗೋತಾ ಇರೋದು. ಬಟ್ ಆದರೆ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ನೀವು ಆಯ್ಕೆಯನ್ನು ಮಾಡ್ಕೋಬೇಕಲ್ವಾ? ಸೊ ಆಯ್ಕೆಗೋಸ್ಕರವಾಗಿ the power of love ಅನ್ನುವಂತಹ ಕಾರ್ಡಿನಲ್ಲಿ ಏನು ಆಯ್ಕೆಯ ಕಾರ್ಡಾಗಿ ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಸೊ ಆ ಆಯ್ಕೆಯ ಕಾರ್ಡಿನಲ್ಲಿಯೇ ನಿಮ್ಮೆಲ್ಲ ಉತ್ತರಗಳು ಕೂಡ ಇರುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಆಯ್ಕೆಗಳನ್ನು ಕೂಡ ನಾವು ಟ್ಯಾರೋ ಕಾರ್ಡಿನ ಮೂಲಕವೇ ತಗೊಳ್ಳುವಂತಹ ಪ್ರಯತ್ನಗಳನ್ನು ಇತ್ತೀಚೆಗೆ ನಾನು ಮಾಡ್ತಾ ಇದ್ದೇನೆ. Okay, clear? Okay, so spirits, pile number 1 and ಮತ್ತೆ ಪೈಲ್ ನಂಬರ್ 2 ಇವರಿಬ್ಬರಿಗೂ ಯಾವ ಕಾರ್ಡ್ಗಳನ್ನು ಕೊಡ್ತೀರಾ? ಪೈಲ್ ನಂಬರ್ 1 ಅವರಿಗೆ ಯಾವ ಕಾರ್ಡನ್ನು ಕೊಡ್ತೀರಾ ಸ್ಪಿರಿಟ್ಸ್? ಈ ವಾರಕ್ಕೆ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಚುಯೇಷನ್ಗಳಿಗೆ ಆಯ್ಕೆಯ ಕಾರ್ಡ್ ಆಗಿ ಪೈಲ್ ನಂಬರ್ 1 ಅವರಿಗೆ ಏನು ಕೊಡ್ತೀರಾ spirit? Okay, so next pile number 1 ಅವರಿಗೆ ಕೊಡ್ತಾ ಇರುವಂತಹದ್ದು ಅಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾರೆಲ್ಲ ಅಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡನ್ನು ಆಯ್ಕೆ ಮಾಡ್ಕೋತೀರಾ ಅದು ಪೈಲ್ ನಂಬರ್ 1. ಮತ್ತೆ ಪೈಲ್ ನಂಬರ್ 2 ಅವರಿಗೆ ಏನು ಕೊಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ನೋಡ್ಬೇಡ. ಸೊ ಪೈಲ್ ನಂಬರ್ 2 ಅವರಿಗೆ ಯಾವ ಕಾರ್ಡ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಓಕೆ, ಪೈಲ್ ನಂಬರ್ 2 ಅವರಿಗೆ ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಸೊ ನಿಮಗೆ ಆಯ್ಕೆಯ ಕಾರ್ಡ್ ಆಗಿ ಏನು ಬಂತು? ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ನೀವು ಈ ಎರಡು ಕಾರ್ಡಿನಲ್ಲಿ ಯಾವ ಕಾರ್ಡ್ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಅಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡ್ ಒಂದು ಬರ್ತಾ ಇದೆ, ಸೆಲ್ಫ್ ಲವ್ ಅನ್ನುವಂತಹ ಒಂದು ಕಾರ್ಡ್ ಬರ್ತಾ ಇದೆ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆ ಮಾಡ್ಕೊಳ್ಳಿ. ಇವೆರಡರಲ್ಲಿ ಅಥವಾ ಇವೆರಡು ಕಾರ್ಡ್ಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ಉತ್ತರಗಳನ್ನ ಪಡ್ಕೋಬಹುದಾಗಿರುತ್ತೆ.
ಮೇಡಮ್, ಇವಾಗ ಆಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡನ್ನು ನಾನು ಆಯ್ಕೆ ಮಾಡ್ಕೊಂಡೆ, ಸೊ ಅದರಲ್ಲೇ ಉತ್ತರ ಇದೆ ಅಂದರೆ ಖಂಡಿತವಾಗಿಯೂ ಇದರಲ್ಲಿ ಉತ್ತರ ಇದೆ, ಆದರೆ ನಿಮಗೆ ಅರ್ಥ ಆಗ್ಬೇಕಲ್ವಾ? ಸೊ ಅರ್ಥ ಆಗೋದಕ್ಕೆ ನಾವು ಸಿಚುಯೇಷನ್ ಲವ್ ಕಾರ್ಡಿನ ಮೂಲಕವೇ ತಗೊಳ್ತಾ ಹೋಗೋಣ. ಓಕೆ, ಆಯ್ಕೆಗಳಾಯ್ತಲ್ವಾ? ಓಕೆ, ಸೊ ನಾವು ತಗೋಬೇಕಾಗಿರೋದು ಯಾವುದು? ಆಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡನ್ನು ನಾವು ತಗೊಳ್ಳೋಣ. ಆಕ್ಸೆಪ್ಟೆನ್ಸ್ ಅನ್ನುವಂತಹ ಕಾರ್ಡನ್ನು ತಗೋಬೇಕು ಅಂದರೆ ಇದರಲ್ಲಿ ಲವ್ ಸಿಚುಯೇಷನ್ಸ್ಗಳು ಈ ವಾರದಲ್ಲಿ ಏನಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಪಾಲ್ ನಂಬರ್ 1ಗೆ ಲವ್ ಸಿಚುಯೇಷನ್ ಹೇಗಿರುತ್ತೆ ಸ್ಪಿರಿಟ್ಸ್? ಪ್ರೀತಿಯ ವಿಚಾರದಲ್ಲಿ ಯಾವ ಕೆಲವು ಸನ್ನಿವೇಶಗಳನ್ನ ಅವರು ಎದುರಿಸ್ತಾ ಹೋಗ್ತಾರೆ ಸ್ಪಿರಿಟ್ಸ್ ಈ ವಾರದಲ್ಲಿ? ಓಕೆ, ಸೊ ನಿಮಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರವಾಗಿ ಒಂದು ಕಟಿಂಗ್ ಔಟ್ ಅನ್ನುವಂತಹ, ಒಂದು ಸೆಪರೇಷನ್ ಅನ್ನುವಂತಹ ಕೆಲವೊಂದು ಸನ್ನಿವೇಶಗಳು ಬರುತ್ತೆ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಒಂದು ಕಡ್ಡಿ ಮುರಿದಿರೋ ಥರ ಮಾತಾಡೋದಿರಬಹುದು, ಅಥವಾ ಸೆಪರೇಷನ್ ಅನ್ನುವಂತಹ ಕೆಲವೊಂದು ವಿಚಾರಗಳಿರಬಹುದು. ಮತ್ತೆ ಹಳೆಯ ಕೆಲವು ವಿಚಾರಗಳು, ಬೇಜಾರಿನ ಕೆಲವು ವಿಚಾರಗಳನ್ನ ಸ್ಟಾಪ್ ಮಾಡಬೇಕು, ಬೇಡಪ್ಪ ಇದರಿಂದ ನಾನು ನೋವು ಪಡೋದಾಗ್ಲಿ ಅಸಮಾಧಾನ ಮಾಡ್ಕೊಳ್ಳೋದಾಗ್ಲಿ ಬೇಡ, ಏನಿದೆಯೋ ಆ ಸಿಚುಯೇಷನ್ಸ್ಗಳನ್ನ ಅಕ್ಸೆಪ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋಣ ಅನ್ನುವಂತಹದ್ದು. ಸೈಲೆಂಟ್ ಟ್ರೀಟ್ಮೆಂಟ್ಗಳು ಕೆಲವೊಂದು ರೀತಿಯ ನೀವು ಎದುರಿಸಬೇಕಾಗಿರುವಂತಹ ಕೆಲವು ಸನ್ನಿವೇಶಗಳಿರ್ಬೋದು. ಯಾಕೆ ಅನ್ನೋದಾದ್ರೆ ಯಾವಾಗಲೂ ಕೂಡ ನಾವೇನು ಆಲೋಚನೆಗಳನ್ನ ಮಾಡ್ತೀವಿ, ಆ ಆಲೋಚನೆಗಳಲ್ಲಿ ಸಿಚುಯೇಷನ್ಸ್ಗಳನ್ನ ಅಕ್ಸೆಪ್ಟೆನ್ಸ್ ಮಾಡಲೇಬೇಕು ಅನ್ನುವಂಥದ್ದಿದೆ. ಈ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, you are ready to release control the situations or people and lovingly embrace the rhythm of life. ಅಂದರೆ ಯಾರನ್ನೋ ಒಬ್ರನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತನೋ, ಆ ಪ್ರೀತಿಯನ್ನು ನಾನು ಗಳಿಸ್ಕೊಳ್ಳೇಬೇಕು ಅಂತನೋ, ಅಥವಾ ಸಿಚುಯೇಷನ್ಗಳು ನೋಡ್ತಾ ಇದ್ರು ನಾನು ನೋಡೋದೇ ಇಲ್ಲ, ಆ ಥರ ಇರೋದಿಲ್ಲ ಅನ್ನುವಂತಹ ಯಾವ ಕೆಲವು ಭಾವನೆಗಳನ್ನು ನೀವು ಇಟ್ಕೊಂಡಿರ್ತೀರೋ ಅದೆಲ್ಲವನ್ನ ಕಟ್ ಮಾಡಿ ರಿಯಾಲಿಟಿಯನ್ನ ಅಕ್ಸೆಪ್ಟ್ ಮಾಡಿಕೊಳ್ಳುವಂತಹ ಕೆಲವು ಸನ್ನಿವೇಶಗಳನ್ನ ಎದುರಿಸಬೇಕಾಗಿರುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಸ್ಟಾಪ್ ಪ್ಯಾಟರ್ನ್, ಓಲ್ಡ್ ಪ್ಯಾಟರ್ನ್ಗಳು ಏನಿತ್ತಲ್ಲ, ಅಯ್ಯೋ ಹಂಗಾಗಲ್ಲ, ಆ ಥರ ಇರಲ್ಲ, ನಾನೇ ಏನೋ ತಪ್ಪಾಗಿ ಅರ್ಥ ಮಾಡ್ಕೋಬೋದಾಗಿತ್ತು ಅನ್ನುವಂತಹದ್ದು ಏನಿರುತ್ತಲ್ಲ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಸೈಲೆಂಟ್ ಟ್ರೀಟ್ಮೆಂಟ್ಗಳು ಕೂಡ ಇರುತ್ತೆ. ಪ್ರೀತಿಯ ವಿಚಾರದಲ್ಲಿ ಸೈಲೆಂಟ್ ಆಗಿ ಕೂತ್ಕೊಂಡು ಎಲ್ಲವನ್ನ ಅರ್ಥ ಮಾಡ್ಕೋಬೇಕಾಗಿರೋ ಸನ್ನಿವೇಶಗಳು ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಬಂದ್ರೆ, ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಸೈಲೆನ್ಸ್ನಲ್ಲಿಯೇ ಎಲ್ಲ ಉತ್ತರಗಳನ್ನ ಕೊಡ್ತಾ ಇರ್ತಾರೆ ನಿಮ್ಮ ಪರ್ಸನ್ಗಳು. ಅದನ್ನ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗಿರುವಂತಹ ಸನ್ನಿವೇಶಗಳು ಎದುರಿಸ್ಬೇಕಾಗತ್ತೆ. ಯಾಕೆಂದ್ರೆ ಯೂನಿವರ್ಸಿನಲ್ಲಿ ಪ್ರತಿಯೊಬ್ಬರು ಪ್ರತಿಯೊಂದು ಸಿಚುಯೇಷನ್ಸ್ಗಳಲ್ಲಿ ಇರ್ತೀರಾ. ಆ ಸಿಚುಯೇಷನ್ಸ್ಗಳಿಗೆ ತಕ್ಕಂತಹ ರೀತಿಯ ಕೆಲವೊಂದು ಒಂದು ಸನ್ನಿವೇಶಗಳಿರ್ಬೋದು ಅಥವಾ ಸಿಚುಯೇಷನ್ಗಳಿರ್ಬೋದು ಬರುವಂತಹ ಸಾಧ್ಯತೆಗಳಿರುತ್ತೆ. ಒಟ್ಟಿನಲ್ಲಿ ಬೇಜಾರಿನ ಕೆಲವು ಮೂಮೆಂಟ್ಸ್ಗಳಿರ್ಬೋದು, ಅಥವಾ ರಿಯಾಲಿಟಿಯನ್ನು ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೋಗುವಂಥದ್ದು ಇರ್ಬೋದು. ಸೆಪರೇಷನ್ ಆಗ್ತಾನೇ ಇದ್ದಾರೆ, ಅದ್ರ ಬಗ್ಗೆ ನಾನು ಗಮನಿಸ್ತಾ ಇಲ್ಲ, ಈಗಲಾರು ಗಮನಿಸಬೇಕು ಅನ್ನುವಂತಹ ಕೆಲವೊಂದು ಸಂದರ್ಭಗಳನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅಬಂಡೆನ್ಸಿನ ವಿಚಾರವಾಗಿ ಬಂದಾಗ ಪಾಸಿಟಿವ್ ಮೈಂಡ್ ಸೆಟ್ ಅನ್ನ ಇಟ್ಕೋಬೇಕು. ಪ್ರೀತಿಯ ವಿಚಾರದಲ್ಲಿ ಏನೆಲ್ಲ ಖರ್ಚುಗಳನ್ನ ಮಾಡ್ತಾ ಇದ್ರು ಅಥವಾ ಅಬಂಡೆನ್ಸಿನ ವಿಚಾರಗಳಲ್ಲಿ ಏನೋ ಗಿಫ್ಟ್ ಅನ್ನು ಕೊಡೋದಿರ್ಬೋದು, ಕಾಸ್ಟ್ಲಿ ಗಿಫ್ಟ್ ಅನ್ನು ಕೊಡೋದಿರ್ಬೋದು, ಆಗ ಮಾತ್ರ ಮಾತಾಡ್ಸೋದಿರ್ಬಹುದು, ಅಥವಾ ಕೆಲವೊಂದು ರೀತಿಯ ಗ್ರ್ಯಾಟಿಟ್ಯೂಡ್ ಅನ್ನುವಂತಹ ಒಂದು ಕೃತಜ್ಞತಾ ಮನೋಭಾವವನ್ನ ಇಟ್ಕೊಂಡು ಪ್ರೀತಿಯಲ್ಲಿ ಇದ್ರೆ ಏನೂ ಆಗೋದಿಲ್ಲ. ಕೃತಜ್ಞತಾ ಮನೋಭಾವ ಇಲ್ಲ ಅಂದ್ರೆ ನೀವೇನೇ ಖರ್ಚು ಮಾಡಿದ್ರು, ನೀವೇನೇ ಕಾಳಜಿಯನ್ನು ತೋರಿಸ್ತಾ ಇದ್ರು ಅದರಲ್ಲಿ ಯಾವುದೇ ರೀತಿಯ ಪ್ರಯೋಜನಗಳು ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರನ್ನ ನೀವು ನೋಡ್ತಾನೆ ಇರ್ತೀರ, ತುಂಬಾ ಚೆನ್ನಾಗಿ ಮಾತಾಡಿಸ್ತಿರ್ತಾರೆ. ಯಾವಾಗ ನೀವೇನಾದ್ರೂ ಗಿಫ್ಟ್ ಅನ್ನ ಕೊಟ್ಟಾಗ, ನೀವೇನಾದ್ರೂ ಆ ಸಹಾಯವನ್ನ ಮಾಡ್ತಾ ಇದ್ದಾಗ, ದುಡ್ಡಿನ ಸಹಾಯ ಇರ್ಬೋದು, ಗಿಫ್ಟ್ಗಳಿರ್ಬಹುದು, ಅಥವಾ ಅವರಿಗೆ ಸಮಾಧಾನಕರವಾದಂತಹ ರೀತಿಯಲ್ಲಿ ನೀವು ನಡ್ಕೋತಾ ಇದ್ದಾಗ, ಅಂದ್ರೆ ಅವರ ಎಕ್ಸ್ಪೆಕ್ಟೇಷನ್ಸ್ ಎಲ್ಲವನ್ನ ಫುಲ್ಫಿಲ್ ಮಾಡ್ತಾ ಇದ್ರೆ ಸ್ವಲ್ಪ ಮಟ್ಟಿಗಿನ ಪ್ರೀತಿಯನ್ನ ತೋರಿಸ್ತಾರೆ. ಅದು ಏನು ಶಾಶ್ವತವಾದಂತಹ ಪ್ರೀತಿ ಅಂತೂ ಆಗಿರೋದಿಲ್ಲ. ಅಲ್ಲಿ ಸ್ವಲ್ಪ ಗ್ಯಾಪ್ಗಳನ್ನ ತಗೋತಾರೆ. ಯಾವಾಗ ಗ್ಯಾಪ್ಗಳನ್ನ ತಗೋತಾರೆ? ನೀವು ತೋರಿಸ್ತಾ ಇರುವಂತಹ ಕಾಳಜಿಯಲ್ಲಿರಬಹುದು, ಅಥವಾ ನೀವು ಕೊಡಿಸ್ತಾ ಇರುವಂತಹ ಕೆಲವೊಂದು ಅಬಂಡೆನ್ಸಿನ ವಿಚಾರಗಳು, ದುಡ್ಡು, ಹಣಕಾಸು ಸಹಾಯ, ಗಿಫ್ಟ್ಸು, ಈ ತರಹದ್ದೇನಾದ್ರೂ ನೀವು ಕಡಿಮೆ ಮಾಡಿದ್ರೆ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಸುಮಾರು ಬಾರಿ ಯೂನಿವರ್ಸಿನಲ್ಲಿ ಮಾಡಿರ್ತಾರೆ. ಅದನ್ನ ಗಮನಿಸ್ಕೊಳ್ಳಿ. ಅದನ್ನ ಗಮನಿಸ್ಕೊಂಡು ಆ ಒಂದು ಕೆಲವೊಂದು ವಿಚಾರಗಳ ಬಗ್ಗೆ ಗಮನವನ್ನ ಕೊಟ್ಕೊಳ್ಳಿ. ಇನ್ನೊಂದು ಏನು ಅಂದ್ರೆ ಕಟ್ಟಿಂಗ್ ಟೈಟ್ಸ್. ಯಾವುದು ನಿಮ್ಗೆ ಬಹಳಷ್ಟು ಹಿಂಸೆಯನ್ನ ಕೊಡುತ್ತೋ ಅದನ್ನ ಕಟ್ ಮಾಡಿ ಬಿಸಾಕ್ಬೇಕು. ಸೊ ಪ್ರೀತಿಯೇ ಬೇರೆ, ಪ್ರೀತಿಯ ಮುಖವಾಡವನ್ನ ಹಾಕೊಂಡು ಬಂದು ಯುಟಿಲೈಸ್ ಮಾಡ್ಕೊಳ್ಳೋದೇ ಬೇರೆ ಆಗಿರತ್ತೆ. ಅದರ ಬಗ್ಗೆ ಗಮನವನ್ನ ಕೊಡಿ. ಮತ್ತೆ ಪ್ರೀತಿಯೇ ಬೇಕು ಅನ್ನುವಂತಹ ಹಠ ಮಾಡಿ ಕೂತಾಗ ಏನೆಲ್ಲ ಲಾಸ್ ಆಗಿದೆ ಅದ್ರ ಬಗ್ಗೆ ಗಮನವನ್ನ ಕೊಡಿ. ಎಮೋಷನಲ್ ಲಾಸ್ ಇರ್ಬೋದು, ಫೀಲಿಂಗ್ಸ್ಗಳ ಲಾಸ್ ಇರ್ಬೋದು, ಹಣಕಾಸಿನ ಲಾಸ್ ಇರಬಹುದು, ಮತ್ತೆ ಟೈಮಿನ ಲಾಸ್ ಇರಬಹುದು. ಎಷ್ಟೆಲ್ಲ ಲಾಸ್ಗಳಾಗತ್ತಲ್ವ. ಅದರ ಮಧ್ಯದಲ್ಲಿಯೂ ಕೂಡ ಏನನ್ನೋ ಬಯಸ್ತಾ ಇರ್ತೀರಾ. ಇಷ್ಟು ಲಾಸ್ಗಳ ಮಧ್ಯದಲ್ಲಿಯೂ ನೀವೇನನ್ನ ಬಯಸ್ತೀರಲ್ಲ ಅದನ್ನ ಬಿಟ್ಟು ರಿಯಾಲಿಟಿಯನ್ನ ನೋಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Received what you need, progressing. Progress, ನೀವು ಪ್ರೋಗ್ರೆಸ್ ಆಗೋದಿಕ್ಕೆ ಏನು ಬೇಕೋ ಅದನ್ನು ರಿಸೀವ್ ಮಾಡಿ. ನೀವು ಅದು ಮಾಡೋದೇ ಇಲ್ಲ. ಕೆಲವೊಂದು ಸತಿ ಯೂನಿವರ್ಸಲ್ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ನಿಮ್ಮ ಮುಂದೆ ಬಹಳಷ್ಟು ಚೆನ್ನಾಗಿರುವಂತಹದ್ದು ಏನೋ ಒಂದು ಬಂದು ನಿಲ್ತಾನೇ ಇರುತ್ತೆ. ಅದರ ಬಗ್ಗೆ ನಿಮಗೆ ಗಮನ ಇಲ್ಲ. ಯಾರು ನೋವನ್ನ ಕೊಡ್ತಾರೋ, ಯಾರು ಅತಿಯಾಗಿ ಬೇಜಾರನ್ನ ಮಾಡ್ತಾರೋ, ಯಾವ ಪ್ರೀತಿ ನಿಮಗೆ ಬೇಡವಾಗಿರುತ್ತೋ ಅದನ್ನೇ ಬಯಸಿ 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 ಅದರ ಹಿಂದೆ ಹೋಗುವಂಥದ್ದು, ನೋವನ್ನ ಪಡ್ಕೊಳ್ಳುವಂತಹದ್ದು. ಈ ತರಹದ ಹಲವಾರು ಸನ್ನಿವೇಶಗಳು ಈ ವಾರವೂ ಕೂಡ ನಡೆಯುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ the power of love ಅನ್ನುವಂತಹ ಕಾರ್ಡಿನ ಮೂಲಕ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅಕ್ಸೆಪ್ಟೆನ್ಸ್ ಅನ್ನ ಮಾಡ್ಕೊ.
ಪ್ರೀತಿಯೇ ಇರಬಹುದು, ಪ್ರೀತಿಯ ವಿಚಾರಕ್ಕೆ ಬರುವಂತಹ ಕೆಲವೊಂದು ಸಿಚುಯೇಷನ್ಗಳಿರ್ಬೋದು. ಆಕ್ಸೆಪ್ಟ್ ಮಾಡ್ಕೋ, ಕಣ್ ತೆರೆದು ಸತ್ಯವನ್ನ ನೋಡು. ಅಲ್ಲೇನು ಸರಿ ಇಲ್ಲ ಅನ್ಸೋದಾದ್ರೆ ಅದರ ಹಿಂದೆ ಹೋಗುವಂತಹ ಪ್ರಯತ್ನ ಯಾಕೆ ಮಾಡ್ತೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಅದರ ಕಡೆಗೆ ಗಮನವನ್ನ ಕೊಡಿ. ಈ ವಿಚಾರದಲ್ಲಿ ಹೇಳೋದಾದ್ರೆ ಈ ವಾರದಲ್ಲಿ ನಿಮಗೆ ಸ್ವಲ್ಪ ರಿಯಾಲಿಟಿಯನ್ನ ಗಮನ ಕೊಡಬೇಕು, ಮೂವ್ ಆನ್ ಆಗಬೇಕು. ಮತ್ತೆ ಸೆಪರೇಷನ್ಸ್ಗಳ ಕೆಲವೊಂದು ಪ್ಯಾಟರ್ನ್ಸ್ಗಳಿರುತ್ತೆ, ಸೈಲೆಂಟ್ ಟ್ರೀಟ್ಮೆಂಟ್ಗಳು, ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಸೈಲೆಂಟ್ ಟ್ರೀಟ್ಮೆಂಟ್ಗಳು ಕೂಡ ಇದೆ. ಇವೆಲ್ಲವನ್ನ ಸಿಚುಯೇಷನ್ಗಳಲ್ಲಿ ನೀವು ಫೇಸ್ ಮಾಡಬೇಕಾಗಿರುವಂತಹ ಸಂದರ್ಭಗಳು ಪೈಲ್ ನಂಬರ್ 1 ಅವರಿಗೆ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number 2. Self love ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಈ ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ ಅಂದ್ರೆ ಈ ವಾರದಲ್ಲಿ ಯಾವ ಕೆಲವು ಸಿಚುಯೇಷನ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ನಿಮ್ಮನ್ನೇ, okay, so spirits, I request you pile number 2 ಅವರಿಗೆ ಯಾವ ಕೆಲವು ಪ್ರೀತಿ ವಿಚಾರದಲ್ಲಿ ಕೆಲವೊಂದು ಸನ್ನಿವೇಶಗಳನ್ನ ಎದುರಿಸಬೇಕಾಗಿ ಬರುತ್ತೆ. Spirits, I request you please help ಮಾಡಿ spirits. Okay okay okay, very good. So ನಿಮ್ಮೆಲ್ಲ ಕಾರ್ಡುಗಳು ಕೂಡ ರೆಡಿ ಇದೆ. ಸೊ ನೋಡೋಣ. ಓಕೆ, ಸೆಲ್ಫ್ ಲವ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ ಅನ್ನೋದಾದ್ರೆ ನಿಮಗೆ ಸಿಚುಯೇಷನ್ ಲವ್ ಕಾರ್ಡಿನಲ್ಲಿ ಬರ್ತಾ ಇರುವಂತಹದ್ದು ಮಿರರ್ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. So mirroring each other, self reflection, introspection, inner wounds. Mirror image ಏನ್ ಹೇಳ್ತಾ ಇದ್ದಾರೆ? ನಿಮ್ಮ ಪ್ರೀತಿಯಲ್ಲಿ ಒಬ್ರಿಗೊಬ್ರು ಸೆಲ್ಫ್ ಲವ್ ಕಡೆಗೆ ಗಮನವನ್ನು ಕೊಡಿ, ನಿಮ್ಮನ್ನ ನೀವು ಪ್ರೀತಿ ಮಾಡೋ ಕಡೆಗೆ ಗಮನವನ್ನ ಕೊಡಿ. ಇನ್ನರ್ ವೂಂಡ್ಸ್ಗಳು ಇಬ್ಬರಲ್ಲಿಯೂ ಆಗಿರಬಹುದು, ಪ್ರೀತಿಯ ವಿಚಾರದಲ್ಲಿ ಇನ್ನರ್ ವೂಂಡ್ಸ್ಗಳಿರ್ಬಹುದು. ಯಾಕೆ ನಾನು ಇಬ್ಬರಿಬ್ಬರಂತ ತಗೋತಾ ಇದ್ದೀನಿ ಅಂದ್ರೆ ಇಲ್ಲಿರುವಂತಹ ಹಕ್ಕಿಗಳು ಎರಡಿದೆ. ಸೊ ಪ್ರೀತಿಯ ವಿಚಾರದಲ್ಲಿ ಇಬ್ಬರಿಗೂ ಕೂಡ ನೋವಾಗಿರಬಹುದು. ಸೊ ಇಂಟ್ರಾಸ್ಪೆಕ್ಷನ್ಸ್ ಅನ್ನ ಮಾಡಿ. ಯಾವಾಗಲೂ ಕೂಡ ನಾವು ಆಲೋಚನೆ ಮಾಡುವಂತಹ ರೀತಿ ಅಂದ್ರೆ ನಮ್ಮಿಬ್ಬರಿಗೂ ಈ ಪ್ರೀತಿ ಹೊಂದಾಣಿಕೆ ಆಗ್ತಾ ಇಲ್ವಾ, ಬಿಡು, ನಮ್ಮನ್ನ ನಾವು ಪ್ರೀತಿಸುವಂತಹ ಪ್ರಯತ್ನವನ್ನ ಮಾಡೋಣ ಅನ್ನೋದನ್ನ ಇಬ್ಬರಲ್ಲಿಯೂ ಆಲೋಚನೆ ಮಾಡುವಂತಹ ಕೆಲವು ಸನ್ನಿವೇಶಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಸೊ ಒಬ್ರಿಗೊಬ್ರಿಗೆ ನೋವು ಪಡ್ಕೊಳ್ಳೋದು, ಅಸಮಾಧಾನ ಮಾಡ್ಕೊಳ್ಳೋದು, ಒಬ್ರನ್ನ ಒಬ್ರು ಅನ್ನುವಂತಹದ್ದು ಅಥವಾ ಬೇಡದ ಮಾತುಗಳಿಂದ ನಿಂದಿಸುವಂತಹದ್ದು, ಈ ರೀತಿ ಮಾಡ್ಕೊಳ್ಳೋದಕ್ಕಿಂತ ನೀವು ಸೆಲ್ಫ್ ರಿಫ್ಲೆಕ್ಷನ್ಸ್ ಅನ್ನ ಮಾಡಿ. ನನ್ನ ತಪ್ಪೇನಿತ್ತು, ಅವರ ತಪ್ಪೇನಿತ್ತು, ಅವರ ತಪ್ಪಿಗೆ ನಾನೇನಾದ್ರೂ ಎಕ್ಸ್ಟ್ರಾ ರೀತಿಯಲ್ಲಿ ಬಿಹೇವ್ ಅನ್ನ ಮಾಡ್ತಾ ಇದ್ದೀನಾ, ಅಥವಾ ನನ್ನದೇನಾದರೂ ತಪ್ಪಿಗೆ ನಾನು ಸಾರಿ ಕೇಳದೆ ಮೂಮೆಂಟ್ಗಳನ್ನ ತಗೋತಾ ಇದ್ದೀನಾ, ಇದರಿಂದ ಇಬ್ಬರಿಗೂ ನೋವಾಗ್ತಾ ಇದೆಯಾ, ಈ ತರಹದ್ದನ್ನ ಆಲೋಚನೆ ಮಾಡುವಂತಹ ಕೆಲವು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ.
ಮತ್ತೆ ಇನ್ನೊಂದೇನಂದ್ರೆ ರಿಸ್ಕಿಗೆ ಕೆಲವೊಂದು ರೀತಿಯ ಅವಕಾಶಗಳನ್ನು ಕೊಡುವಂತಹ ಸಾಧ್ಯತೆಗಳಿರುತ್ತೆ. ರಿಸ್ಕ್ ಅನ್ನ ತಗೊಳ್ಳುವಂಥದ್ದು ಇರ್ಬೋದು, not showing, ಅಂದ್ರೆ ಯಾವುದೂ ಕೂಡ ಗಮನಿಸ್ದ ಹಾಗೆ ಯಾವುದನ್ನೂ ಕೂಡ ತೋರ್ಪಡಿಕೆಗೆ ಮಾಡುವಂತರ ಮಾಡೋದಕ್ಕೆ ಬದಲಾಗಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಯೋಚನೆ ಮಾಡಬೇಕಾದ ಕೆಲವು ಸಂದರ್ಭಗಳು ಬರುತ್ತೆ. ಆದ್ರೆ ಟೇಕಿಂಗ್ ಎ ಚಾನ್ಸ್, ರಿಸ್ಕ್. ಆದ್ರೆ ನೀವೇನ್ ಮಾಡ್ತೀರಾ, ಕೂತ್ಕೊಂಡು ಆಲೋಚನೆ ಮಾಡಿ ಸಮಾಧಾನವಾಗಿ ಉತ್ತರಗಳನ್ನ ಪಡ್ಕೊಳ್ಳೋದಕ್ಕೆ ಬದಲಾಗಿ ರಿಸ್ಕ್ಗಳನ್ನು ತಗೋತಾ ಇರ್ತೀರಾ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಗೆ ಟೆನ್ಷನ್ಗಳನ್ನ ಮಾಡ್ಕೊಳ್ತಾ ಇರ್ತೀರಾ, ಇಶ್ಯೂಸ್ಗಳನ್ನ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಪ್ರೀತಿಯಲ್ಲಿ ಇದೆ. ಈ ತರಹದ ಕೆಲವು ಸನ್ನಿವೇಶಗಳನ್ನ ಎದುರಿಸಬೇಕಾಗತ್ತೆ. ಇನ್ನೊಂದೇನಂದ್ರೆ ಇಬ್ಬರಲ್ಲಿಯೂ ಕೂಡ ಕಾಂಪಿಟೇಷನ್ಸ್ ಅನ್ನೋದಿದೆ, ಎನಿಮೀಸಿನ ಮನೋಭಾವಗಳು ಕೂಡ ಇರುವಂತಹದ್ದು. ಒಬ್ಬರಂತೀರಾ, ಅಯ್ಯೋ ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ ಈ ಪ್ರೀತಿಯಲ್ಲಿ, ಬೇರೆ ಯಾರೋ ಇರಬಹುದೇನೋ ಅನ್ನುವಂತಹ ರೀತಿಯಲ್ಲಿ ವರ್ತನೆಗಳನ್ನ ಮಾಡುವಂತಹದ್ದು ಇಬ್ಬರಲ್ಲಿ ಒಬ್ಬರು. ಒಬ್ಬರಂತೀರಾ, ಸೊ ನಾನೆಲ್ಲವೂ ಕೂಡ ಕರೆಕ್ಟಾಗೇ ಇದೆ, ಏನಕ್ಕೆ ಹಿಂಗಾಡ್ತಾರೆ ಅನ್ನುವಂಥದ್ದು. ಸೊ ಇಬ್ಬರೂ ಕೂಡ ಆಲೋಚನೆಗಳನ್ನ ಮಾಡ್ಕೊಂಡು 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 ಬೇಜಾರು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನ ಕೊಡಿ. ನೆಕ್ಸ್ಟ್ ಬರ್ತಾ ಇರೋದೇನಂದ್ರೆ ಯೂನಿಯನ್, ಮ್ಯಾರೇಜ್, ಸೋಲ್ ಕನೆಕ್ಷನ್ಸ್ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಯಾವಾಗ ನಾವು ಪ್ರೀತಿಯಲ್ಲಿ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಒಬ್ರಿಗೊಬ್ರಿಗೆ ಹೊಂದಾಣಿಕೆಯಿಂದ ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತೀವೋ ಆಗ ನಿಮ್ಮಲ್ಲಿ ಎಂಗೇಜ್ಮೆಂಟ್ ಇರ್ಬೋದು ಅಥವಾ ಒಂದು ವೆಡ್ಡಿಂಗ್ ಇರ್ಬೋದು ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಅದಕ್ಕೆಲ್ಲವೂ ಕೂಡ ಟೈಮ್ ಅನ್ನೋದು ಬರಬೇಕು. Needing a time cycles, take a time, take time to heal, progressing ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಮೋಸ್ಟ್ ಪ್ರಾಬಬಲಿ ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನು ಕೊಟ್ಕೊಳ್ಳಿ ಸದ್ಯದ ಸಿಚುಯೇಷನ್ಸ್ ಅಲ್ಲಿ. ಇನ್ನೊಂದಂದ್ರೆ you realise that love of self necessary to love ಅನ್ನೋದು. ನೀವು ನಿಮ್ಮನ್ನ ಪ್ರೀತಿಸಿ, ನೆಕ್ಸ್ಟ್ ಬೇರೆಯವ್ರನ್ನ ಪ್ರೀತಿಸುವಂತಹ ಪ್ರಯತ್ನವನ್ನ ಮಾಡಿ. ಒಂದು. ಇನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಿಮಗೆ ಹೆಚ್ಚಾಗಿ ನೋವನ್ನ ತಗೊಳ್ಳೋದಕ್ಕೆ ಬದಲಾಗಿ ಬೇರೆಯವರಿಗೂ ನೋವನ್ನ ಕೊಡದಿರ ನಾನು ಹೇಗೆ ಸಿಚುಯೇಷನ್ಸ್ಗಳನ್ನ ಹ್ಯಾಂಡಲ್ ಮಾಡಬಹುದು ಅನ್ನುವಂತಹ ಕೆಲವು ಆಲೋಚನೆಗಳನ್ನ ಮಾಡಬೇಕಾಗಿರುವ ಕೆಲವು ಸಂದರ್ಭಗಳು ಬರುತ್ತೆ. ಯಾಕಂದ್ರೆ ನೀವು ಮಿರರ್ ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಾಗ ಇಂಟ್ರಾಸ್ಪೆಕ್ಷನ್ಸ್ಗಳನ್ನ ಮಾಡಬೇಕು. ಇನ್ನರ್ ವೂಂಡ್ಸ್ಗಳ ಕಡೆಗೆ ಗಮನವನ್ನ ನೀವು ಕೊಡ್ತೀನಿ ಅನ್ನೋದಾದ್ರೆ ನೀವು ಹಲವಾರು ರಿಸ್ಕ್ಗಳನ್ನು ತಗೋಬೇಕಾಗುತ್ತೆ, ಹಲವಾರು ಚಾಲೆಂಜಸ್ಗಳನ್ನ ನೀವು ತಗೋಬೇಕಾಗುತ್ತೆ. ಕಾಂಪಿಟೇಷನ್ಸ್ಗಳು ನಿಮ್ಮಿಬ್ಬರ ಮಧ್ಯದಲ್ಲಿ ಇದ್ರೂ ಕೂಡ ಎನಿಮೀಸ್ಗಳ ರೀತಿಯಲ್ಲಿ ವರ್ತಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದೆಲ್ಲದಕ್ಕೂ ಕೂಡ ಸ್ವಲ್ಪ ತಾಳ್ಮೆಯಾಗಿದ್ದಾಗ ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನ ಕೊಟ್ಕೊಂಡು ಸ್ವಲ್ಪ ಗ್ಯಾಪಿನ ಕಡೆಗೆ ಗಮನವನ್ನ ಕೊಡಿ. ಯಾಕೆ ಅಂದ್ರೆ ಜಗಳ ಆಡೋದ್ರಿಂದ ಎಲ್ಲವೂ ಸರಿ ಹೋಗುತ್ತೆ ಅನ್ನೋದಾದ್ರೆ ಅಲ್ಲೊಂದು ಗ್ಯಾಪ್ ಬೇಕೇ ಬೇಕಲ್ವಾ? ಆ ಗ್ಯಾಪ್ ಸಿಕ್ಕಿದಾಗ ಕೆಲವೊಂದು ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ವೆಡ್ಡಿಂಗ್ಸ್ಗಳಿರ್ಬೋದು ರೀ, ಮತ್ತೆ ಯೂನಿಯನ್ ಆಗುವಂತಹದ್ದು ಇರ್ಬೋದು, ಸೋಲ್ ಕನೆಕ್ಷನ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ಯಾವಾಗಲೂ ಪ್ರೀತಿಯನ್ನ ಕಳ್ಕೊಳ್ಳೋದಕ್ಕೆ ಬದಲಾಗಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡ್ರೆ ಟೈಮ್ ಎಲ್ಲದಕ್ಕೂ ಕೂಡ ಕರೆಕ್ಟ್ ಆದಂತಹ ಉತ್ತರವನ್ನ ಕೊಡುತ್ತೆ. ಎಲ್ಲ ವುಂಡ್ಸ್ಗಳಿಗೂ, ನೋವುಗಳಿಗೂ ಮತ್ತೆ ಅಸಮಾಧಾನಗಳಿಗೂ ಹೀಲ್ ಆಗುವಂತಹ ಸಾಧ್ಯತೆಗಳು, ಅಂದ್ರೆ ಅದೆಲ್ಲವೂ ಕಡಿಮೆ ಆದಾಗ ನಿಮ್ಮ ಪ್ರೀತಿಯೇ ಬಹಳ ದೊಡ್ಡದು ಅನ್ನಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸದ್ಯದ ಮಟ್ಟಿಗೆ ಇದೆಲ್ಲವನ್ನ ನೀವು ಫೇಸ್ ಮಾಡಬೇಕು. ಫಸ್ಟು ಇಂಟ್ರಾಸ್ಪೆಕ್ಷನ್ಸ್ಗಳನ್ನು ಮಾಡಬೇಕು, ಹಳೆಯ ನೋವುಗಳನ್ನ ಬಿಡೋ ಕಡೆಗೆ ಗಮನವನ್ನ ಕೊಡಬೇಕು. ಬಟ್ ಆದ್ರೆ ನೀವು ಹಂಗ್ ಮಾಡ್ತಾ ಇಲ್ಲ, ಹಲವಾರು ಚಾಲೆಂಜಸ್ಗಳನ್ನ, ರಿಸ್ಕ್ಗಳನ್ನ ತಗೋತಾ ಇರ್ತೀರಾ. ಇಬ್ಬರೂ ಕೂಡ ಎನಿಮೀಸ್, ನಾವೇನೋ ಕಾಂಪಿಟೇಷನ್ಸ್ ರೀತಿಯಲ್ಲಿ ವರ್ತಿಸ್ತಾ ಇರ್ತೀರಾ. ಸೊ ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನ ಕೊಟ್ರೆ ಕೆಲವೊಬ್ರು ಮದ್ವೆಗಳನ್ನ ಆಗ್ತೀರಾ ಮತ್ತೆ ಎಂಗೇಜ್ಮೆಂಟ್ಗಳನ್ನ ಮಾಡ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಕೆಲವೊಬ್ರು ಸಮಾಧಾನಕರವಾದಂತಹ ರೀತಿಯಲ್ಲಾದ್ರೂ ನಿಮ್ಮ ಟೈಮನ್ನು ಮೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೂ ಕೂಡ ಅಡ್ಜಸ್ಟ್ ಆಗ್ಲೇ ಇಲ್ಲ ಅನ್ನೋದಾದ್ರೆ ನೀವು ನಿಮ್ಮನ್ನ ಯಾರು ಪ್ರೀತಿಸ್ತಾರೋ, ನೀವು ಯಾರನ್ನ ಪ್ರೀತಿಸ್ತೀರೋ ಅವರ ಕಡೆಗೆ ಗಮನವನ್ನ ಕೊಟ್ಟು ಮೂವ್ ಆನ್ ಆಗೋದೇ ಸರಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.